ಹಾಯ್ ಗಾಯ್ಸ್, ಎಲ್ರಿಗೂ ನಮಸ್ಕಾರ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಒಂದು ವಿಷಯ ಹೇಳೋಕ್ಕೆ ಇಷ್ಟಪಡ್ತೀನಿ. ಇನ್ನು ಮುಂದೆ ಕೆಲವು ನನ್ನ ಒಂದು ಚಾನಲಲ್ಲಿ ಕೆಲವೊಂದು ವಾಯ್ಸ್ ಓವರ್ ವಿಡಿಯೋಗಳು ಕೂಡ ಬರುತ್ತೆ. ಸೊ ಕಾರಣಾಂತರಗಳಿಂದ, ಆ ಕಾರಣ ಏನು ಅಂತ ನಿಮಗೆ ಮುಂದೆ ಯಾವತ್ತಾದರೂ ಹೇಳ್ತೀನಿ. ಸೊ ಇನ್ನು ಮುಂದೆ ಆ, ಕೆಲವೊಂದು ವಿತ್ ಫೇಸ್ ವಿಡಿಯೋಗಳು ಬರುತ್ತೆ ಆ್ಯಂಡ್ ಕೆಲವೊಂದು ವಾಯ್ಸ್ ಓವರ್ ವಿಡಿಯೋ ಬರುತ್ತೆ ಅಂತ ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ವಿಡಿಯೋ ಇಷ್ಟ ಆದರೆ. ಆ್ಯಂಡ್ ಇನ್ನು ಆ, ಈ ಒಂದು ಪ್ರೋಮೋ ರಿಲೀಸ್ ಮಾಡಿದರೆ, ಸೊ ಈ ಪ್ರೋಮೋ ಬಗ್ಗೆ ಮಾತಾಡೋದಾದರೆ, ಪ್ರೋಮೋದಲ್ಲಿ ನಿಮ್ಮ ಪ್ರಕಾರ ಅಂದರೆ ಬಿಗ್ ಬಾಸ್ ಕಂಟೆಸ್ಟೆಂಟ್ಗಳ ಪ್ರಕಾರ ಈ ಮನೆಯಲ್ಲಿ ಈ ಒಂದು ವಾರದಲ್ಲಿ ಹಿಟ್ ಯಾರು ಫ್ಲಾಪ್ ಯಾರು ಅನ್ನೋ ಒಂದು ಡಿಸ್ಕಷನ್ ನಡೀತಾ ಇದೆ. ಸೊ ಅವ್ರ ಪ್ರಕಾರ ಈ ಮನೆಯಲ್ಲಿ ಹಿಟ್ ಯಾರು ಫ್ಲಾಪ್ ಯಾರು ಅನ್ನೋದನ್ನ ಒಂದು ಬ್ಯಾಡ್ಸ್ ಕೊಟ್ಟಿರ್ತಾರೆ ಬಿಗ್ ಬಾಸ್ ಕಡೆಯಿಂದ. ಆ ಬ್ಯಾಡ್ಸ್ನ ಅವರಿಗೆ ಹಾಕಬೇಕು. ಆ್ಯಂಡ್ ಎಲ್ಲಿ ಯಾರಿಗೆ ಎಷ್ಟು ಬ್ಯಾಡ್ಜಸ್ಗಳು ಬರುತ್ತೆ, ಸೊ ಅದ್ರ ಮೇಲೆ ಅವ್ರದ್ದೊಂದು ವೀಕ್ಲಿ ರಿಪೋರ್ಟ್ ಅಂತ ಏನು ಹೇಳ್ತೀವಿ, ಫಸ್ಟ್ ವೀಕ್ ರಿಪೋರ್ಟ್ ಅವ್ರಿಗೆ ಗೊತ್ತಾಗುತ್ತೆ. ಆ್ಯಂಡ್ ಇಲ್ಲಿ ಎಲ್ಲರೂ ಕೂಡ ಒಂದು ಚೂಸ್ ಚೂಸ್ ಮಾಡ್ತಿರುವಂಥ ಹೆಸರು ಮ್ಯಾಕ್ಸಿಮಮು ಎಲ್ಲ ಜಗದೀಶ್ ಅಂತ ಹೇಳ್ತಿದ್ದಾರೆ. ಬಟ್ ಇಲ್ಲಿ ವಿ- ಯಾವ ಬೇಸಿಸ್ ಮೇಲೆ ಬಿಗ್ ಬಾಸ್ ಅವರು ಇದನ್ನು ಕೊಡಿ ಅಂತ ಹೇಳಲ್ಲ, ಅವರು ಖಂಡಿತವಾಗ್ಲೂ ಹೇಳಲ್ಲ. ಬಟ್ ಅದನ್ನು ಕಂಟೆಸ್ಟೆಂಟ್ಗಳು ಅರ್ಥ ಮಾಡಿಕೊಂಡು ಆ ಒಂದು ಬೇಸಿಸ್ ಮೇಲೆ ಇವರು ಹಿಟ್ ಅವ್ರ ಫ್ಲಾಪ್ ಅನ್ನೋದನ್ನ ಕೊಡಬೇಕು. ಬಟ್ ಇಲ್ಲಿ ಎಲ್ಲರೂ ಯಾವ ಒಂದು ಬೇಸಿಸ್ ಮೇಲೆ ಕೊಡ್ತಿದ್ದಾರೆ ಅಂತಂದರೆ ಅವರ ಮಾತಿನ ವೈಖರಿ ಮೇಲೆ, ಆಮೇಲೆ ಅವ್ರು ಬಳಸುವಂಥ ಪದಗಳು, ಅವ್ರು ಬಿಗ್ ಬಾಸ್ ಮನೆಯಲ್ಲಿ ಅವ್ರ ಜೊತೆಗೆ ಹೇಗಿದ್ದಾರೆ ಅನ್ನೋದ್ರ ಮೇಲೆ ಬೇಸಿಸ್ ಇಟ್ಕೊಂಡು ಮೇ ಬಿ ಅವ್ರಿಗೆ ಹಿಟ್ ಆ್ಯಂಡ್ ಫ್ಲಾಪ್ ಕೊಡ್ತಿದ್ರೆ ನನ್ನ ಪ್ರಕಾರ ಅದು ಸರಿ ಅಲ್ಲ. This is one minor issue ಅಂತ ನನಗನ್ಸುತ್ತೆ ಹಿಟ್ ಆ್ಯಂಡ್ ಫ್ಲಾಪ್ ಕೊಡೋ ಟೈಮಲ್ಲಿ. ಬಟ್ ವೈಯಕ್ತಿಕ ವಿಷಯಗಳು ಬಂದಾಗ, ಕ್ಯಾರೆಕ್ಟರ್ ಅಂತ ಬಂದಾಗ ಇದು ಮೇಜರ್ ಇಶ್ಯೂನೇ ಇರ್ಬೋದು. ಬಟ್ ಒಂದು ಇಡೀ ವಾರದ ಒಂದು ಕತೆ ತೊಗೋಬೇಕು ಅಂತಂದರೆ ಓನ್ಲಿ ಅವ್ರು ಮಾತಾಡಿರೋ ರೀತಿ, ಆಮೇಲೆ ಅವ್ರು ಬಳಸಿರುವಂಥ ಪದ ಅಷ್ಟು ಮಾತ್ರ ಅಲ್ಲ, ಅವ್ರ ಮನೆ ಒಳಗಡೆಗೆ ಅವರ ಭಾಗವಹಿಸುವಿಕೆ ಎಷ್ಟಿದೆ, ಅವರ ಒಂದು ಇನ್ವಾಲ್ವ್ಮೆಂಟ್ ಎಷ್ಟಿದೆ, ರೂಲ್ಸ್ಗಳನ್ನ ಬ್ರೇಕ್ ಮಾಡಿದಾರಾ ಅಥವಾ ರೂಲ್ಸ್ನ ಇದು ಮಾಡಿದಾರಾ, ಆ್ಯಂಡ್ ಮನೆಯವ್ರ ಜೊತೆ ಹೇಗಿದ್ದಾರೆ, ಕೆಲಸ ಕಾರ್ಯಗಳಲ್ಲಿ ಯಾವ ರೀತಿ ತೊಡಗಿಸ್ಕೊಂಡಿದ್ದಾರೆ, ಇದೆಲ್ಲನೂ ಕೂಡ ಮ್ಯಾಟ್ರ್ ಆಗುತ್ತೆ. ಓನ್ಲಿ ಅವ್ರು ನಮ್ಮ ನಮ್ಮ ಜೊತೆಗೆ ಚೆನ್ನಾಗಿ ಮಾತಾಡಿಲ್ಲ, ಕೆಟ್ಟ ಪದ ಯೂಸ್ ಮಾಡಿದ್ರು, ಅದೆಲ್ಲ ಮ್ಯಾಟ್ರೇ ಆಗೋದಿಲ್ಲ. ಆ್ಯಂಡ್ ಸುರೇಶನ್ನ ಕೆಲ ಕೆಲವೊಬ್ಬರಲ್ಲಿ ಇದು ಮಾಡಿದ್ರು. ಬಟ್ ಸುರೇಶ್ ಖಂಡಿತವಾಗ್ಲೂ ಈ ಒಂದು ಶೋನ ಇಲ್ಲಿವರೆಗೂ ಕೂಡ ಪಕ್ಕ ಹಿಟ್ ಹಿಟ್ ಅಂತಲೇ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಟಾಪ್ ಫೈವ್ ಅಲ್ಲಿ ಪಕ್ಕ ಬಂದೇ ಬರ್ತಾರೆ. ಆ ಮನುಷ್ಯ ಆ ಒಂದು ಮಟ್ಟಕ್ಕೆ ಕಾಂಟ್ರಿಬ್ಯೂಷನ್ ಈ ಒಂದು ಬಿಗ್ ಬಾಸ್ ಸೀಸನ್ ಹನ್ನೊಂದರ ಫಸ್ಟ್ ವೀಕಲ್ಲಿ ಇದೆ. ಸೊ ಮೇ ಬಿ ಅಲ್ಲಿ ಕಂಟೆಸ್ಟೆಂಟ್ಗಳು ಎಲ್ಲೋ ಸ್ವಲ್ಪ ಮಿಸ್ಅಂಡರ್ಸ್ಟ್ಯಾಂಡ್ ಮಾಡಿಕೊಂಡು ಅಥವಾ ಅಥವಾ ಆ ಒಂದು ಏನು ಹಿಟ್ ಆ್ಯಂಡ್ ಫ್ಲಾಪ್ ಅನ್ನೋ ಏನು ಡಿಸ್ಕಷನ್ ಇದೆ, ಸೊ ಅದನ್ನೇ ಬೇರೆ ರೀತಿಯಲ್ಲಿ ತೊಗೊಂಡಿದ್ದಾರೆ ಅಂತ ನನಗನ್ಸುತ್ತೆ. ಬಟ್ ಅದು ಆ ರೀತಿಯಲ್ಲಿ ತೊಗೊಳ್ಬಾರ್ದಾಗಿತ್ತು. ಬಟ್ ಇಲ್ಲಿ ಪ್ರೋಮೋದಲ್ಲಿ ತೋರಿಸಿರೋರ ಪ್ರಕಾರ ಎಲ್ಲರೂ ಶೂಟ್ ಮಾಡ್ತಿರುವಂಥದ್ದು ಜಗದೀಶ್ಗೆನೆ, maximum Jagadish and gold Suresh. Jagadish ಅವ್ರಿಗೆ ಆ, ಅವ್ರ ಬಗ್ಗೆ ಮಾತಾಡೋದು ನನ್ಗೆ ಕೇಳೋಕೆ ಹೋದರೆ ಖಂಡಿತವಾಗ್ಲೂ ಆ, ಮನೆ ಒಳಗಡೆಗೆ ಪಾರ್ಟಿಸಿಪೆಂಟ್ ಮೇ ಬಿ ಕಡಿಮೆನೇ ಇದೆ, ಅವ್ರನ್ನ ಫ್ಲಾಪ್ ಅಂತ ಹೇಳ್ಬೋದು. ಬಟ್ ಔಟ್ಸೈಡಿಂದ ನಾವೇನು ತೊಗೊತಾ ಇದೀವಿ, ಒಂದು ಬಿಗ್ ಬಾಸ್ ಶೋ ಅಂತಂದಾಗ, ಟಿ ಆರ್ ಪಿ ಅಂತ ಬಂದಾಗ, ವ್ಯೂವರ್ಶಿಪ್ ಅಂತ ಬಂದಾಗ ಖಂಡಿತವಾಗ್ಲೂ ಆ ಮನುಷ್ಯ ಹಿಟ್ ಕೊಟ್ಟಿದ್ದಾನೆ. ಬಟ್ ಕೆಲವೊಂದು ಬಳಸಿರುವಂಥ ಪದಗಳು ಸೊ ಅದು ಎಲ್ಲೋ ಮಾಡಬಾರ್ದಾಗಿತ್ತು. ಆ್ಯಂಡ್ ಕೆಲವೊಂದು ಕೆಲಸಗಳಲ್ಲಿ ಮೇ ಬಿ ಅವ್ರು ತೊಡ್ಕೊಂಡಿಲ್ಲ ಅಂತ ನನಗನ್ಸುತ್ತೆ. ಆ್ಯಂಡ್ ಟಾಸ್ಕಲ್ಲೂ ಕೂಡ ಅಂಥ ಒಂದು ಪರ್ಫಾರ್ಮೆನ್ಸ್ ಮಾಡಿಲ್ಲ. ಸೊ ಈ ರೀತಿನಲ್ಲಿ ತಗೊಳಕ್ ಹೋದ್ರೆ ಜಗದೀಶ್ ಖಂಡಿತವಾಗ್ಲೂ ಫ್ಲಾಪಲ್ಲಿ ಬರ್ತಾರೆ. ಬಟ್ ಸುರೇಶ್ಗೆ ಯಾರು ಮಾಡಿದಾರಲ್ಲ, ಖಂಡಿತವಾಗ್ಲೂ ಅಲ್ಲಿ ನನಗೆ ಇದು ಇಲ್ಲ. ಆ್ಯಂಡ್ ಒಂದು ಮಾಹಿತಿಗಳ ಪ್ರಕಾರ ಜಗದೀಶ್ ಅವ್ರಿಗೆ ಐದು ಫ್ಲಾಪ್ ಬಂದಿದ್ದಾವೆ, ಸುರೇಶ್ಗೆ ನಾಲ್ಕು ಫ್ಲಾಪ್ ಅಂತ. ಖಂಡಿತವಾಗ್ಲೂ ಸುರೇಶ್ ಹೇಳ್ತೀನಿ ಕೇಳಿ, ಫ್ಲಾಪ್ಗೆ ಅರ್ಹನೇ ಅಲ್ಲ, ಆ ಮನುಷ್ಯ ಪಕ್ಕ ಹಿಟ್ಟು. ಆ್ಯಂಡ್ ತ್ರಿವಿಕ್ರಮ್ಗೆ ಆ್ಯಂಡ್ ಕೆಲವು ಆ, ಯಾವುದೋ ಭವ್ಯ ಅಂತ ಅನ್ಸುತ್ತೆ, ಅವ್ರಿಗೆ ಜಾಸ್ತಿ ಹಿಟ್ಗಳು ಬಂದಿದೆ ಅಂತೆ. ತ್ರಿವಿಕ್ರಮ್ ಓಕೆ ಟಾಸ್ಕ್ ಚೆನ್ನಾಗಿ ಮಾಡಿದರೆ, ಅದು ಬಿಟ್ಟರೆ ಗೊತ್ತಿಲ್ಲ ನನಗೆ. ಬಟ್ ಫ್ಲಾಪಲ್ಲಂತೂ ಸುರೇಶ್ ಬರೋ ಹಾಗಿಲ್ಲ ನನ್ನ ಪ್ರಕಾರ. ಸೊ ಇದು ನನ್ನ ಪ್ರಕಾರ ಇಮ್ಯಾಜಿನ್ ಮಾಡ್ಕೊತಿರೋದು ಈ ರೀತಿಯಲ್ಲಿ ಈ ಬೇಸಿಸ್ ಮೇಲೆ ಒಂದು ಹಿಟ್ ಆ್ಯಂಡ್ ಫ್ಲಾಪ್ ಬಗ್ಗೆ ಚರ್ಚೆ ಆಗಬೇಕು, ಓನ್ಲಿ ಅವ್ರ ಮಾತಿನ ವೈಖರಿ ಮೇಲೆ ಆ, ಅಲ್ಲ ಅಂತ ನನಗನ್ಸುತ್ತೆ. ಬಟ್ ಅಟ್ಲೀಸ್ಟ್ ಅವ್ರು ರೀಸನ್ ಕೊಡೋ ಟೈಮಲ್ಲಿ ಈ ಮಾತನ್ನು ಬಿಟ್ಟು ಸೊ ಅದನ್ನು ಮೇನ್ ರೀಸನ್ ಆಗಿ ಇದನ್ನು ಒಂದು ರೀತಿಯಲ್ಲಿ ಆ, ಒಂದು ಕೆಳಗಡೆ ಚಿಕ್ಕದಾಗಿ ಹೇಳ್ಬೋದಾಗಿತ್ತು, ಮಾತಿನ ವೈಖರಿ ಸರಿ ಇಲ್ಲ ಅಂತ. ಬಟ್ ಅವರು ಪಾರ್ಟಿಸಿಪ್ ಪಾರ್ಟಿಸಿಪೆನ್ಸ್ ಇದೆಯಲ್ಲ, ಸೊ ಅದ್ರ ಬಗ್ಗೆ ಮಾತಾಡ್ಬೋದಾಗಿತ್ತು ಕಂಟೆಸ್ಟೆಂಟ್ಗಳೆಲ್ಲರೂ. ಸೊ ಈ ರೀತಿಯಲ್ಲಿ ಆಗಬೇಕಾಗಿತ್ತು, ಬಟ್ ಅದೆಲ್ಲೋ ಮಿಸ್ ಆಗಿದೆ ಅಂತ ನನಗೆ ಅನಿಸುತ್ತೆ. ಆ್ಯಂಡ್ ನಿಮ್ಮ ಅನಿಸಿಕೆಗಳೇನು ಈ ಒಂದು ಪ್ರೋಮೋ ಏನಿದೆ, ಸೊ ಇದ್ರ ಮೇಲೆ ಯಾವ ರೀತಿಯಲ್ಲಿ ಕಂಟೆಸ್ಟೆಂಟ್ಗಳು ಅರ್ಥ ಮಾಡಿಕೊಂಡು ಆ್ಯಂಡ್ which basis ಮೇಲೆ, ಯಾವ ಬೇಸಿಸ್ ಮೇಲೆ ಅವರು ಈ ಒಂದು ಹಿಟ್ ಆ್ಯಂಡ್ ಫ್ಲಾಪ್ ಕೊಡಬೇಕಾಗಿತ್ತು ಅಂತ. ಓಕೆ, ಸದ್ಯಕ್ಕೆ ವಿಡಿಯೋದಷ್ಟೇ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ನ ದಯವಿಟ್ಟು ಸಪೋರ್ಟ್ ಮಾಡಿ. Okay, so bye.